ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. ನಾನು ನಿಮ್ಮ Cobra vini. ಈ ಒಂದು ರೆಸ್ಕ್ಯೂ ಒಂದು ಕೋಬ್ರಾ ಸ್ನೇಕ್ ಆಗಿರುತ್ತೆ. ಸ್ವಲ್ಪ ದೊಡ್ಡದಾಗಿರೋವಂಥ ಒಂದು ಬಿಗ್ ಸೈಜ್ ಕೋಬ್ರಾ, ಅಂದರೆ ನಾಗರ ಹಾವು.
ಒಳಗೈತಿ. ಏನ ಇಲ್ಲ, ಹತ್ರಕ್ಕೆ ಬರ್ಬೇಕು.
ಅಲ್ಲೇ ಅದ್ ನೋಡು.
ಇದ್ರೊಳಗೆ ನೋಡು, ಅದ್ರೊಳಗೆ ಕೊಟ್ಟ ಅದ್ರೊಳಗಿಂದ ತಲೆ ಸಂಜೆಗೆ ಸಿಕ್ತು.
ಅಲ್ಲೇ ಅಲ್ಲೇ ಅದೇ.
ಹ್ಞೂ, ನಾಗನೇ ಐತೆ. ಇಲ್ಲೇ ಐತಲ್ಲ.
ಯೂಶ್ವಲ್ ಆಗಿ ಒಂದು ಕೋಳಿ ಶೆಡ್ಡಲ್ಲಿ ನಮಗೆ ತುಂಬ ಅಂದರೆ ತುಂಬ ಅತಿಯಾಗಿ ಸಿಕ್ಕಿರೋ ಅಂಥದ್ದು ಕೋಬ್ರಾ ಸ್ನೇಕು ಮತ್ತು ರಾಕ್ ಸ್ನೇಕ್ ಆಗಿರುತ್ತೆ. ಅಂದರೆ ನಾಗರಹಾವು ಅಥವಾ ಗೆರೆ ಹಾವು. ಏನು ಅಂತ ನಮಗೂ ಗೊತ್ತಿಲ್ಲ ಏನಕ್ಕೆ ಅಂತ. ನಾವು ಆಲ್ಮೋಸ್ಟ್ ಈ ಕೋಳಿ ಶೆಡ್ಡಲ್ಲಿ ಅಥವಾ ಇನ್ಯಾವುದೇ ಈ ಥರ ಕುರಿ ಶೆಡ್ಡಲ್ಲಿ ಏನಾದರೂ ಸ್ನೇಕ್ ಕಾಲ್ ಅಂತ ಕಾಲ್ ಮಾಡಿದಾಗ ಆಲ್ಮೋಸ್ಟ್ ಥಿಂಕಿಂಗೇ ಇದು ನಾಗರಹಾವಾಗಿರುತ್ತೆ ಅಥವಾ ಕೆರೆ ಹಾವಾಗಿರುತ್ತೆ ಅಂತೇಳಿ ಡಿಸೈಡ್ ಆಗಿಬಿಟ್ಟಿರ್ತೀವಿ.
ಇಲ್ಲೇ ಐತಿ, ಇಲ್ಲೇ
ಆ್ಯಂಡ್ ಅಲ್ಲೋಗಿ ನೋಡಿದಾಗ ಅದು ತುಂಬ ದೊಡ್ಡ ಸೈಜ್ ಇರೋವಂಥ ಒಂದು ನಾಗರಹಾವೇ ಆಗಿರುತ್ತೆ.
ಇದ್ರೊಳಗೆ ಐತಲ್ಲ ಅಂತ. ತುಂಬಾ ಚೆನ್ನಾಗಿ ಪಾಪ, ಇಷ್ಟು ದಪ್ಪ ನಾಗರ ಸಿಕ್ಕಿ.
ಆ್ಯಂಡ್ ನಾರ್ಮಲ್ಲಾಗಿ ನಾಗರಹಾವಾಗಲಿ ಅಥವಾ ಗೆರೆ ಹಾವಾಗಲಿ ಆ ಕೋಳಿ ಮೊಟ್ಟೆ ಸ್ಮೆಲ್ ಏನಿರುತ್ತೆ ಆ ಸ್ಮೆಲ್ನ ಗ್ರಾಸ್ಪ್ ಮಾಡಿ, ಅಂದರೆ ಗ್ರಹಿಸಿ ಅದು ಅದನ್ನು ತಿನ್ನೋಣ ಅಂತ, ಅಂದರೆ ಅದ್ರ ಬೇಟೆನ ಅದಾಗಿರುತ್ತೆ, ಅದನ್ನು ತಿನ್ನೋಣ ಅಂತ ಹೋಗಿರುತ್ತೆ.
ನಾನು ನೋಡಿದೆ ತಲೆ ಹತ್ರ ನಿನಗೆ ದಪ್ಪ ಐತೆ ಅಂತ.
ಈ ನಾರ್ಮಲ್ಲಾಗಿ ಮೊಟ್ಟೆನ ಯಾವ ಥರ ತಿನ್ನುತ್ತೆ ಹಾವುಗಳು ಅನ್ನೋದು ಒಂದು ಎಲ್ಲರಿಗೂ ಡೌಟ್ ಇರುತ್ತೆ. ಇನ್ಫ್ಯಾಕ್ಟ್ ನಮಗೂ ಬಿಗ್ನಿಂಗ್ ಸ್ಟೇಜಲ್ಲಿ ಹಾಗೆ ಇತ್ತು ಡೌಟು. ಬಟ್ ಏನಂದರೆ ಹಾವು ಗೆರೆ ಹಾವಾಗಲಿ ಅಥವಾ ನಾಗರಹಾವಾಗಲಿ ಆ ಮೊಟ್ಟೆನ ಒಡಿದೇನೆ ಅದೆಷ್ಟೇ ಅಂದರೆ ಸುಮಾರು ಒಂದು ವರ್ಷ ಅಥವಾ ಒಂದೂವರೆ ವರ್ಷದ ಹಾವುಗಳು ಯಾವುದೇ ಆದ್ರೂ ಆ ಮೊಟ್ಟೆನ ಒಡಿದಲೇ ಇರೋ ಥರ, ಅಂದರೆ ಅವನ್ನ ನುಂಗ್ತವೆ. ನುಂಗಿ ಅದು ದಿನ ಕಳೆದಂಗೆ ಕಳೆದಂಗೆ ಅದು ನಿಧಾನ ಹೊಟ್ಟೆ ಒಳಗೆ ಒಡೆದಾಕಿ ಆಮೇಲೆ ಅವನ್ನ ಡೈಜೆಸ್ಟ್ ಮಾಡ್ಕೊಳ್ಳೋದು. ಯಾವುದನ್ನು ಒಡೆದಾಕಿ ತಿನ್ನಲ್ಲ ಹಾವುಗಳು. ಬಟ್ ಈ ವಿಡಿಯೋದಲ್ಲಿರೋಂಥ ನಾಗರಾವು ಜಸ್ಟ್ ಒಂದೇ ಒಂದು ಕೋಳಿ ಮೊಟ್ಟೆನ ನುಂಗಿರತ್ತೆ. ಅದು ನೀಟಾಗಿ ಕ್ಯಾಪ್ಚರ್ ಮಾಡಿಲ್ಲ, ಅಂದರೆ ಝೂಮ್ ಹಾಕಿ ಫೋಕಸ್ ಮಾಡಿ ತೋರಿಸಿಲ್ಲ. ಒಂದೇ ಒಂದು ಮೊಟ್ಟೆ ಮಾತ್ರ ನುಂಗಿ ಅದು ರೆಸ್ಟ್ ಮಾಡ್ತಿರತ್ತೆ. ಅಂದರೆ ಯಾವುದೋ ಕಣ್ಣಿಗೆ ಕಾಣಿಸಿನೋ ಇಲ್ಲ ಅದೇ ಸುಸ್ತಾಗಿನೋ ಒಂದು ಅದೇ ನಾವೆಲ್ಲಿ ಹಿಡಿದ್ವಲ್ಲ ಆ ಜಾಗದಲ್ಲಿ ತುಂಬ ಹೊತ್ತಿಂದ ಹೈಡ್ ಆಗೋದಕ್ಕೆ ಟ್ರೈ ಮಾಡಿ ಅಲ್ಲೇ ಸೆಟ್ಲ್ ಆಗಿಬಿಟ್ಟಿರುತ್ತೆ. ಈ ನಾಗರಾವು ಅಷ್ಟು ಅಗ್ರೆಸಿವ್ ಆಗಿರಲ್ಲ. ಅಂದರೆ ಕೆಲವೊಂದು ತುಂಬ ಅಗ್ರೆಸಿವ್ ಆಗಿರ್ತವೆ. ಏನಾಗಿರುತ್ತೆ ಅಂದರೆ ಅಲ್ಲಿ ಅಕ್ಕಪಕ್ಕದಲ್ಲಿ ಯಾರಾದರೂ ಗಾಬರಿ ಮಾಡಿರ್ತಾರೆ, ಇಲ್ಲಾಂದರೆ ಅದ್ರ ಬೇಟೆನ ಅದರಿಂದ ತಪ್ಪಿಸಿರ್ತಾರೆ. ಅಂಥ ಟೈಮಲ್ಲಿ ನಾಗರಾವುಗಳು ಫುಲ್ ಅಗ್ರೆಸಿವ್ ಆಗಿರುತ್ತೆ. ಬಟ್ ಈ ನಾಗರಾವು ಅಷ್ಟು ಅಗ್ರೆಸಿವೇ ಆಗಿರಲಿಲ್ಲ, ತುಂಬ ಅಂದರೆ ತುಂಬ ಕಾಮ್ ಆಗಿತ್ತು. ಆ್ಯಂಡ್ ರೆಸ್ಕ್ಯೂ ಎಲ್ಲ ತುಂಬ ಆರಾಮಾಗಿ ಅದು ಕೋಪ್ರೇಟ್ ಮಾಡ್ತು ರೆಸ್ಕ್ಯೂ ಮಾಡೋದಕ್ಕೆ. ಆ್ಯಂಡ್ ಹಿಡ್ದಿರೋಂಥ ಆ ನಾಗರಾವು ಏನಿದೆ ವಿಡಿಯೋದಲ್ಲಿ ನೋಡ್ತಿರ್ತೀರಲ್ಲ ನೀವು, ಅದನ್ನು ಸ್ವಲ್ಪ ಓಪನ್ ವೆದರಿಗೆ, ಅಂದರೆ ಸ್ವಲ್ಪ ಬೆಳಕಿರೋವಂಥ ಗಾಳಿ ಇರೋವಂಥ ವೆದರಿಗೆ ತಂದು ಅದನ್ನು ಎಷ್ಟಾಗುತ್ತೋ ಅಷ್ಟು ನಾರ್ಮಲ್ಲಾಗಿ ನಾರ್ಮಲೈಸ್ ಮಾಡಿ ಆಮೇಲೆ ಅದನ್ನು ನಮ್ಮದೊಂದು ಬ್ಯಾಗ್ ಇರುತ್ತೆ, ಬ್ಯಾಗಲ್ಲಿ ಹಾಕ್ಕೊಂಡು ರಿಲೀಸಿಂಗ್ ಪಾಯಿಂಟಿಗೆ ತಗೊಂಡೋಗಿರ್ತೀವಿ. ಯೂಶ್ವಲಾಗಿ ಯಾವುದೇ ರೆಸ್ಕ್ಯೂಯರ್ಸ್ ಆದ್ರೂ ಹಿಡ್ದಿರೋಂಥ ಹಾವನ್ನ ಒಂದು ಓಪನ್ ವೆದರ್ಗೆ, ಅಂದರೆ ಬೆಳಕಿರೋಂಥ ಗಾಳಿ ಇರೋಂಥ ವೆದರಿಗೆ ಏನಕ್ಕೆ ತಂದ್ಬಿಟ್ಟು ತೋರಿಸ್ತೀವಿ ಅಂದರೆ ವೀಡಿಯೋದಲ್ಲಾಗಲಿ ಅಥವಾ ಆಚೆ ಏನಕ್ಕೆ ಇಡ್ತೀವಿ ಅಂತಂದರೆ, ಅದಕ್ಕೇನಾದ್ರೂ ಇಂಜುರಿ ಆಗಿದೆಯಾ, ಇಂಜುರಿ ಆಗಿದ್ರೆ ಅದಕ್ಕೆ ಟ್ರೀಟ್ಮೆಂಟ್ ಮಾಡೋಣ ಅನ್ನೋ ಒಂದು ಇಂಟೆನ್ಷನಿಂದ ಅದನ್ನು ನೀಟಾಗಿ ಅಬ್ಸರ್ವ್ ಮಾಡೋದಕ್ಕೋಸ್ಕರ ಬೆಳಕಲ್ಲಿ ತಂದು ಇಟ್ಕೊಂಡಿರ್ತೀವಿ. ಆ್ಯಂಡ್ ನೀವು ಅಬ್ಸರ್ವ್ ಮಾಡ್ಬೋದು ಕರೆಕ್ಟಾಗಿ ಆ ನಾಗರಾವಲ್ಲಿ ಅದು ರೈಟ್ ಸೈಡ್ ಎಡೆ ಏನಿರುತ್ತೆ, ರೈಟ್ ಸೈಡ್ ಎಡೆ ಸ್ವಲ್ಪ ಅಂದರೆ ತುಂಬ ಹಳೇ ಗಾಯದ ಥರ ಅದು ಕಾಣಿಸ್ತಾ ಇದೆ. ಅದು ಯಾವುದೋ ಒಂದು ಚಿಕ್ಕದಿರಬೇಕಾದ್ರೆ ಯಾವುದೋ ಮುಂಗ್ಸಿ ಜೊತೆ ಫೈಟಿಂಗ್ ಆಡಿನೋ ಅಥವಾ ಯಾವುದೋ ಕಲ್ಸಂದಿಲ್ಲೋ ಇನ್ನೆಲ್ಲ ಶಾರ್ಪ್ ಎಡ್ಜಲ್ಲೋ ಮೂವ್ ಆಗಬೇಕಾದ್ರೆ ಸ್ವಲ್ಪ ಸ್ಕ್ರ್ಯಾಚ್ ಆಗಿ ಅದು ಲೈಟಾಗಿ ಕೊಲ್ಯಾಪ್ಸ್ ಆಗಿದೆ. ಅದು ಬಿಟ್ಟರೆ ಅದಕ್ಕೆ ಇನ್ಯಾವುದೇ ರೀತಿ ಇಂಜುರಿ ಮುಂಚೆನೂ ಆಗಿರಲಿಲ್ಲ. ಆ್ಯಂಡ್ ನಾವೂ ರೆಸ್ಕ್ಯೂ ಟೈಮಲ್ಲಿ ಅದಕ್ಕೇನೋ ಇಂಜುರಿ ಆಗ್ದಂಗೆ ಸೇಫಾಗಿ ಅದನ್ನು ಕ್ಯಾಚ್ ಮಾಡಿರ್ತೀವಿ. ಇನ್ಫ್ಯಾಕ್ಟ್ ಹಾವುಗಳಿಗೆ ಕತ್ತಲು ಪ್ರದೇಶ ಅಥವಾ ಮರೆಯಾಗಿರೋವಂಥ ಜಾಗಗಳು ಇಷ್ಟ ಆಗಿರುತ್ತೆ. ಯಾಕಂದರೆ ಅವು ಅಲ್ಲಿದ್ದರೆ ಮಾತ್ರನೇ ಸೇಫು ಅಂತ ಅವುಗಳ ಥಾಟ್ ಆಗಿರುತ್ತೆ. ಆ್ಯಂಡ್ ನಾವು ಅದನ್ನು ಬೆಳಕಿಗೆ ತಂದಾಗ ಕೆಲವೊಂದು ಸರಿ ಅವು ಅಗ್ರೆಸಿವ್ ಆಗೋದು ಅಥವಾ ಕನ್ಫ್ಯೂಸ್ ಆಗೋದು ಇಲ್ಲ ನರ್ವಸ್ ಆಗೋದು ಆಗಿ ಅಟ್ಯಾಕ್ ಮಾಡೋ ಚಾನ್ಸಸ್ಸು ಇರುತ್ತೆ. ಬಟ್ ಎಲ್ಲ ಹಾವುಗಳು ಆ ಥರ ಇರುತ್ತೆ ಅಂತಲ್ಲ, ಅವಕ್ಕೆ ಮ್ಯಾಕ್ಸಿಮಮ್ ಒಂದು ಪೊದೆ ಅಂಥದ್ದು ಅಥವಾ ಒಂದು ಸಾದ್ರೆ ಇರೋಂಥ ಜಾಗ ಇಲ್ಲ ಟೋಟಲಿ ಕತ್ಲಿರೋಂಥ ಜಾಗನೇ ಅವು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತವೆ. ನಾವು ಅದನ್ನು ರಿಲೀಸ್ ಮಾಡಿದ ತಕ್ಷಣ ಅವು ಬೇಗ ಹೈಡ್ ಆಗೋದನ್ನಷ್ಟೇ ನೋಡ್ತಿರ್ತವೆ, ಯಾವುದೇ ಹಾವಾದರೂ ಅಷ್ಟೇ. ಈ ವಿಡಿಯೋದಲ್ಲಿ ಕಾಣ್ತಿರೋಂಥ ಒಂದು ನಾಗರ ಹಾವು 4ರಿಂದ 5 ವರ್ಷದ ಹಾವಾಗಿರುತ್ತೆ. ಆ್ಯಂಡ್ ಇಲ್ಲಿ ರೆಸ್ಕ್ಯೂ ಆಗಿರೋಂಥ ಈ ನಾಗರ ಹಾವನ್ನ ದೇವರಂದುರ್ಗ ರಿಸರ್ವ್ ಫಾರೆಸ್ಟ್ ಏರಿಯಾದಲ್ಲಿ ರಿಲೀಸ್ ಮಾಡಿರ್ತೀವಿ. ಸೊ ನಾವು ಈ ಮೂಲಕ ಕೇಳ್ಕೊಳೋದೇನೆಂದರೆ, ನಿಮ್ಮ ಸುತ್ತಮುತ್ತ ಎಲ್ಲೇ ಹಾವುಗಳು ಕಂಡ್ರೂ, ಅಂದರೆ ಜನವಸತಿ ಇರೋ ಪ್ರದೇಶ, ಅಂದರೆ ನಿರ್ಜನ ಪ್ರದೇಶದಲ್ಲಲ್ಲ, ಜನ ಇರೋಂಥ ಪ್ರದೇಶದಲ್ಲೆಲ್ಲೇ ಕಾಣಿಸ್ಕೊಂಡ್ರು ನಮ್ಮಂಥ ಸ್ನೇಕ್ ರೆಸ್ಕ್ಯೂರ್ಸ್ಗೆ ಕಾಲ್ ಮಾಡಿ ಹಾವುಗಳ ಸಾಯೋದನ್ನು ದಯವಿಟ್ಟು ತಪ್ಪಿಸಿ. ನಮ್ಮಂಥ ರೆಸ್ಕ್ಯೂರ್ಸ್ ಅದನ್ನು ರೆಸ್ಕ್ಯೂ ಮಾಡಿ ಅದಕ್ಕೆ ಸೇಫ್ ಹ್ಯಾಬಿಟೆಂಟ್, ಅಂದರೆ ಅದಕ್ಕೆ ಸರಿ ಹೊಂದುವಂಥ ನಿರ್ಜನ ಜಾಗದಲ್ಲಿ ಅದನ್ನು ರಿಲೀಸ್ ಮಾಡಿ ಅದರ ಜೀವ ಉಳಿಸ್ತೀವಿ. ಆ್ಯಂಡ್ ನಮ್ಮ ಸುತ್ತಮುತ್ತ ಇರೋವಂಥ, ಸುತ್ತಮುತ್ತ ಅಂತಲ್ಲ, ಎಲ್ಲ ನಾಗರ ಹಾವುಗಳಲ್ಲೂ ನ್ಯೂರೋಟಾಕ್ಸಿಕ್ ಅನ್ನೋ ವೆನಮ್ ಇರುತ್ತೆ, ಅಂದರೆ ಪಾಯ್ಸನ್ ಇರುತ್ತೆ. ಆ ಪಾಯ್ಸನ್ ಅದ್ರ ಹಲ್ಲಲ್ಲಿ ಮಾತ್ರ ಇರುತ್ತೆ. ಎಲ್ಲ ಅಂದರೆ ಕೆಲವು ಕಡೆ ಏನು ಹೇಳ್ತಾರೆ ಅಂದರೆ, ಕೆಲವು ಹಾವಿಗೆ ಬಾಲದಲ್ಲಿ ವಿಷ ಇರುತ್ತೆ, ಕೆಲವು ಹಾವುಗಳಿಗೆ ಉಸಿರಲ್ಲಿ ವಿಷ ಇರುತ್ತೆ. ಆ್ಯಕ್ಚುಲಿ ಅದೆಲ್ಲ ಸುಳ್ಳು. 100% ಎಲ್ಲ ಹಾವಿಗೂ ಹಲ್ಲಲ್ಲಿ ಅಷ್ಟೇ ವಿಷ ಇರುತ್ತೆ. ಆ್ಯಂಡ್ ನಾಗರಹಾವಿಗೆ ಅದೇ ನ್ಯೂರೋಟಾಕ್ಸಿಕ್ ಅನ್ನೋ ವಿಷ ಇರುತ್ತೆ. ಆ್ಯಂಡ್ ಈ ನ್ಯೂರೋಟಾಕ್ಸಿಕ್ ಮನುಷ್ಯನ ಬಾಡಿ ಅಥವಾ ಇನ್ಯಾವುದೇ ಪ್ರಾಣಿ ಬಾಡಿಗೆ ಇಂಜೆಕ್ಟ್ ಆಯ್ತಂದರೆ, ಅಂದರೆ ಹಾವು ಬಂದು ಕಚ್ಚಿದ್ರೆ ಸಾಯೋಂಥ ಚಾನ್ಸಸ್ ತುಂಬ ಇರುತ್ತೆ. ಸೊ ಬಿ ಕೇರ್ಫುಲ್ ಆ್ಯಂಡ್ ತುಂಬ ಅವೇರ್ ಆಗಿರಿ. Save animals, save environment. Thank you.